ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಜೈ ಹನುಮಾನ್ ಉದ್ಯೋಗ ಮಾಹಿತಿ ಕೇಂದ್ರಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಷಯ ಏನಪ್ಪ ಅಂದ್ರೆ ರಾಜ್ಯ ಸರ್ಕಾರದಿಂದ ಅಂಗವಿಕಲರಿಗಾಗಿ ಉಚಿತ ಬಸ್ ಪಾಸ್ಗೆ ಮತ್ತು ಹೊಸದು ಮತ್ತು Renewal ಎರಡಕ್ಕೂ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. ಇದರ ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದೇ ರೀತಿ ನೀವು ಇನ್ನೂ ಏನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಪ್ಪ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರ್ತಕ್ಕಂಥ ಎಲ್ಲ ಸರ್ಕಾರಿ ಯೋಜನೆಗಳ ಬಗ್ಗೆ ಮತ್ತು ಸರ್ಕಾರಿ ಉದ್ಯೋಗಗಳ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ಹಾಗಾದ್ರೆ ನೋಡೋಣ ಅಂಗವಿಕಲರ ಬಸ್ ಪಾಸ್ಗೆ ಅರ್ಜಿ ಸಲ್ಲಿಸಲು ಏನೇನು ದಾಖಲಾತಿಗಳು ಬೇಕಂತೇಳಿ ಮೊದಲನೇದಾಗಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಏನಪ್ಪ ಅಂದರೆ ನೀವು ಅಂಗವಿಕಲರಾಗಿರಬೇಕು. ಅದರ ಜೊತೆಗೆ ರಾಜ್ಯ ಸರ್ಕಾರದಿಂದ ನೀಡತಕ್ಕಂಥ U D I D card ಅನ್ನು ಕ ಕಡ್ಡಾಯವಾಗಿ ಇರಬೇಕು. U D I D card ಇದ್ದರೆ ಮಾತ್ರ ಅರ್ಜಿ ಸಲ್ಲಿಸಲು ಅರ್ಹರು ಇರುತ್ತೀರಿ. ಮೊದಲನೇದಾಗಿ ನೋಡಿ, U D I D card ಮತ್ತು ಅದರ ಜೊತೆಗೆ U D I D certificate. ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ ನಿಮಗೆ ಯಾವ ರೀತಿ ಇರುತ್ತೆ ಅಂತೇಳಿ. U D I D card ಮತ್ತು U D I D certificate ಮತ್ತು ಅದರ ಜೊತೆಗೆ ನಿಮ್ಮ ನಾಲ್ಕು ಪಾಸ್ಪೋರ್ಟ್ ಸೈಜ್ ಫೋಟೋಗಳು ಬೇಕು ಕಡ್ಡಾಯವಾಗಿ. ಪಾಸ್ಪೋರ್ಟ್ ಸೈಜ್ ಫೋಟೋ ಆದ ನಂತರ ನಿಮ್ಮದು ಆಧಾರ್ ಕಾರ್ಡ್, ಆ ಆಧಾರ್ ಕಾರ್ಡ್ ಜೊತೆಗೆ ಆಧಾರ್ ಕಾರ್ಡ್ಗೆ ಲಿಂಕ್ ಇರತಕ್ಕಂಥ ಮೊಬೈಲ್ ನಂಬರ್ ಬೇಕು. ಇಷ್ಟೆಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ. ಇದಾದ ನಂತರ ನಿಮ್ಮದು ರೇಷನ್ ಕಾರ್ಡ್ ಇದ್ದರೆ ರೇಷನ್ ಕಾರ್ಡನ್ನು ಅದನ್ನು ತೆಗೆದುಕೊಂಡು ಬನ್ನಿ. ಅದಾದ ನಂತರ ನಿಮ್ಮದು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಅದನ್ನೊಂದು ತೆಗೆದುಕೊಳ್ಳಿ. ಮತ್ತು ಈಗಾಗಲೇ ನೀವು ಅರ್ಜಿ ಸಲ್ಲಿಸಿದ್ರೆ Renewal ಮಾಡ್ತಿರಲ್ಲ, ಅದಕ್ಕಾಗಿ ನಿಮ್ಮದು ಹಳೆಯ ಬಸ್ ಪಾಸ್ ಕಡ್ಡಾಯವಾಗಿ ಇರಲೇಬೇಕು. ನೀವೇನಾದರೂ ಹೊಸದಕ್ಕೆ ಅರ್ಜಿ ಹಾಕ್ತೀನಿ ಅಂದ್ರೆ ಅಂಥವ್ರಿಗೆ ಹಳೆಯ ಬಸ್ ಪಾಸ್ ಕಡ್ಡಾಯವೇನಲ್ಲ. Renewal ಮಾಡಿಕೊಳ್ತಕ್ಕಂಥ ಅಭ್ಯರ್ಥಿಗಳಿಗೆ ಹಳೆಯ ಬಸ್ ಪಾಸನ್ನು ತೆಗೆದುಕೊಂಡು ಬನ್ನಿ. ಇಷ್ಟೆಲ್ಲ ದಾಖಲಾತಿಗಳನ್ನು ರೆಡಿ ಮಾಡಿಟ್ಟುಕೊಂಡು ನೀವು ನಿಮ್ಮ ಹತ್ತಿರದ ಸೇವಾ ಸಿಂಧು ಯಾವುದಾದ್ರೂ ನಿಮ್ಮ ಹತ್ತಿರ ಇರತಕ್ಕಂಥ ಸೇವಾ ಸಿಂಧು ಸೆಂಟ್ರಿಗೆ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಪ್ಪ ಬ್ಯಾಡ ಅಂದ್ರೆ ನೀವು ಮೊಬೈಲ್ ಮುಖಾಂತರನೂ ಅರ್ಜಿಯನ್ನು ಸಲ್ಲಿಸ್ಬೋದು. ಆ ಮೊಬೈಲ್ ಮುಖಾಂತರ ಯಾವ ರೀತಿ ಸಲ್ಲಿಸೋದು ಅಂತೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊಬೈಲ್ ಮುಖಾಂತರ ಸಲ್ಲಿಸೋಕ್ಕಿಂತ ಮುಂಚೆ ಮೊದಲು ಇಷ್ಟು ದಾಖಲಾತಿಗಳನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ಮೊಬೈಲ್ ಮುಖಾಂತರ ಯಾವ ರೀತಿ ಸಲ್ಲಿಸೋದಂತೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದೇ ರೀತಿ ನೀವು ಮೊಬೈಲ್ಗೆ ಮೊಬೈಲ್ನಿಂದ ನೀವೇ ಅರ್ಜಿ ಸಲ್ಲಿಸ್ತೀನಪ್ಪ ಅನ್ನೋರು ಏನು ಮಾಡಿರಿ, ಮೊದಲನೇದಾಗಿ ನಿಮ್ಮ ಆಧಾರ್ ಕಾರ್ಡ್ ಮತ್ತು ನಿಮ್ಮ U D I D card ಎರಡನ್ನು ಸ್ಕ್ಯಾನ್ ಮಾಡಿ ಇಟ್ಕೊಳ್ಳಿ ಮತ್ತು ನಿಮ್ಮದೊಂದು ಫೋಟೋ ಇದನ್ನು ಸ್ಕ್ಯಾನ್ ಮಾಡಿ ಇಟ್ಕೊಳ್ಳಿ. ಸ್ಕ್ಯಾನ್ ಮಾಡಿ ಇಟ್ಕೊಂಡು ನೀವು ಅರ್ಜಿಯನ್ನು ಸಲ್ಲಿಸ್ಬೋದು.
ಸಲ್ಲಿಸೋದಂತ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಿಮ್ಮ ಮೊಬೈಲ್ ಅಥವಾ ಲ್ಯಾಪ್ಟಾಪ್ನಲ್ಲಿ ಸೇವಾ ಸಿಂಧು ಅನ್ನೋ ಸೈಟನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ತಕ್ಷಣ ಸ್ನೇಹಿತರೆ, ಈ ರೀತಿ ಒಂದು ವೆಬ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿದೆ ನೋಡಿ, ಇದೇ ಸೈಟ್. ಆದ ನಂತರ ಇಲ್ಲಿ ನಿಮ್ಮ ಮೊಬೈಲ್ ನಂಬರನ್ನು ಹಾಕಿ. ನಿಮ್ಮ ಮೊಬೈಲ್ ನಂಬರನ್ನು ಹಾಕಿದ ತಕ್ಷಣ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿಯನ್ನು ಹಾಕ್ಕೊಳ್ಳಿ. ಇಲ್ಲಿ ಒ ಟಿ ಪಿ ಹಾಕಿದ ನಂತರ ಈ ಕ್ಯಾಪ್ಚರನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ಸಬ್ಮಿಟ್ ಅನ್ನಿ. ಸಬ್ಮಿಟ್ ಅಂದ ತಕ್ಷಣ ಈ ರೀತಿ ಒಂದು ವೆಬ್ ಪೇಜ್ ಓಪನ್ ಆಗುತ್ತೆ. ವೆಬ್ ಪೇಜ್ ಓಪನ್ ಆದ ತಕ್ಷಣ ಇಲ್ಲಿ ಬನ್ನಿ. ಇಲ್ಲಿ ಬಂದು K K R T C ಅಂತೇಳಿ ಟೈಪ್ ಮಾಡಿ. ಟೈಪ್ ಮಾಡಿದ ಕೂಡಲೇ ಈ ಥರ ಬರುತ್ತೆ. ಇಲ್ಲಿ ನೋಡಿ, ನೀವೇನಾದರೂ ಹೊಸ ಬಸ್ ಪಾಸ್ ಹಾಕ್ತಿದ್ರೆ ಅಂಥವ್ರು ಏನು ಮಾಡಿ, ಇಲ್ಲಿದೆ ನೋಡಿ, ಇದನ್ನು ತಗೊಳ್ಳಿ. ನೀವೇನಾದರೂ ರಿನ್ಯೂವಲ್ ಮಾಡ್ತಿದ್ರೆ ಇಲ್ಲಿದೆ ನೋಡಿ, ಇದನ್ನು ತಗೊಳ್ಳಿ. ಇದ್ರ ಮೇಲ್ಗಡೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ಒಂದು ಮತ್ತೊಂದು ವೆಬ್ ಪೇಜ್ ಓಪನ್ ಆಗುತ್ತೆ. ವೆಬ್ ಪೇಜ್ ಓಪನ್ ಆದ ಕೂಡಲೇ ಅದನ್ನು ಯಾವ ರೀತಿ ತುಂಬೋದು ಅಂತೇಳಿ ನಾನು ತಿಳಿಸ್ಕೊಡ್ತೀನಿ. ಬನ್ನಿ. ಮೊದಲನೇದಾಗಿ ವೆಬ್ ಪೇಜ್ ಓಪನ್ ಆದ ನಂತರ ಇಲ್ಲಿ ನೋಡಿ, ಅರ್ಜಿದಾರನ ಹೆಸರು ಅಂತೇಳಿ ಏನಿದೆ ಅಲ್ಲ, ಇಲ್ಲಿ ಬಂದು ಆಲ್ರೆಡಿ ಅದು ಪ್ಲೆಕ್ಟ್ ಆಗಿರುತ್ತೆ ನಿಮ್ಮ ಆಧಾರ್ ಮುಖಾಂತರ. ಒಂದು ವೇಳೆ ಇಲ್ಲ ಅಂದ್ರೆ ಇಲ್ಲಿ ಟೈಪ್ ಮಾಡ್ಕೊಳ್ಳಿ, ನಿಮ್ಮ ತಂದೆ ಹೆಸರನ್ನು ಟೈಪ್ ಮಾಡ್ಕೊಳ್ಳಿ. ಇದಾದ ನಂತರ ನಿಮ್ಮ ಡೇಟ್ ಆಫ್ ಬರ್ತನ್ನು ಹಾಕ್ಕೊಳ್ಳಿ. ಹಾಕೊಂಡಾದ ತಕ್ಷಣ ನಿಮ್ಮ ಮೊಬೈಲ್ ನಂಬರನ್ನು ಹಾಕ್ಕೊಳ್ಳಿ. ಇಲ್ಲಿ ನಿಮ್ಮ ಮೊಬೈಲ್ ನಂಬರನ್ನು ಹಾಕೊಂಡ ತಕ್ಷಣ ನೆಕ್ಸ್ಟ್ ಇಲ್ಲೊಂದು ನಿಮ್ಮ ಫೋಟೋ ಅಪ್ಲೋಡ್ ಕೇಳುತ್ತೆ, ಆಪ್ಷನ್ ಬಂದಿರುತ್ತೆ ಇಲ್ಲಿ. ಅಲ್ಲಿ ನಿಮ್ಮ ಫೋಟೋವನ್ನು ಅಪ್ಲೋಡ್ ಮಾಡ್ಕೊಳ್ಳಿ. ಮಾಡ್ಕೊಂಡಾದ ತಕ್ಷಣ ನಿಮ್ಮದು ಕಾಸ್ಟ್ ಯಾವುದಿದೆ ಆ ಕಾಸ್ಟನ್ನು ಹಾಕ್ಕೊಳ್ಳಿ. ಆಮೇಲೆ ನಿಮ್ಮದು ಹಳೇದು ಓಲ್ಡ್ ಪಾಸ್ ಇರುತ್ತಲ್ಲ, ಅದರ ರಿಜಿಸ್ಟರ್ ನಂಬರನ್ನು ಹಾಕ್ಕೊಳ್ಳಿ. ಇಲ್ಲಿ ಆ ರಿಜಿಸ್ಟರ್ ನಂಬರ್ ಹಾಕೊಂಡ ತಕ್ಷಣ ಮುಂದೆ ಮತ್ತೆ ನೆಕ್ಸ್ಟ್ ಕೆಳಗಡೆ ಬನ್ನಿ. ಕೆಳಗಡೆ ಬಂದು ಈ ಥರ ನಿಮ್ಮ ಕಾಯಂ ವಿಳಾಸ ಅಂತೇಳಿ ಇದೆಯಲ್ಲ, ಇದು ತೋರಿಸ್ತಿರುತ್ತೆ. ಇಲ್ಲಿ ನಿಮ್ಮ ಕಾಯಂ ವಿಳಾಸ ಮತ್ತು ಇನ್ನೇನಾದರೂ ಬೇರೆ ಕಡೆ ಇದ್ದರೆ ಆ ಎರಡು ವಿಳಾಸನ ಹಾಕೊಳ್ಳ್ರಿ. ಒಂದು ವೇಳೆ ಎರಡೂ ಒಂದೇ ಇದ್ದರೆ ಎಸ್ ಅಂತೇಳಿ ಕೊಟ್ಬಿಟ್ಟು ಮೇಲ್ಗಡೆ ಇರೋದು ಇಲ್ಲಿ ಕೆಳಗಡೆ ಬರುತ್ತೆ. ಆಮೇಲೆ ನೀವು ಗೌರ್ಮೆಂಟ್ ಜಾಬ್ ಅದು ಏನಾದರೂ ಮಾಡ್ತೀರ ಅಂತ ಕೇಳುತ್ತೆ. ಇಲ್ಲಿ ನೋ ಅಂತೇಳಿದೆಯಲ್ಲ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮ್ಗೆ ಈಗಾಗಲೇ U D I D card ಏನು ಕೊಟ್ಟಿರ್ತಾರಲ್ಲ, ಆ U D I D card ಕೊಟ್ಟರೆ U D I D card ನಂಬರನ್ನು ಹಾಕ್ಕೊಳ್ಳಿ. ಅದಾದಮೇಲೆ ನಿಮ್ಮದು ಯಾವ ಟೈಪ್ ಡಿಸಬಿಲಿಟಿ ಇದೆ ಅದನ್ನು ಹಾಕ್ಕೊಳ್ಳಿ. ಅದನ್ನು ಹಾಕೊಂಡಾಗ ಎಷ್ಟು ಪರ್ಸೆಂಟೇಜ್ ಇವು ನೀವು ಎಷ್ಟು ಪರ್ಸೆಂಟೇಜ್ ಅಂಗವಿಕಲತೆ ಇದೆ ಅನ್ನೋದನ್ನು ಇಲ್ಲಿ ಹಾಕ್ಕೊಳ್ಳಿ. ಇಷ್ಟೆಲ್ಲ ಹಾಕೊಂಡ ತಕ್ಷಣ ನೆಕ್ಸ್ಟ್ ನಿಮ್ಮ ಜಿಲ್ಲೆಯನ್ನು ಆಯ್ಕೆ ಮಾಡ್ಕೊಳ್ಳಿ. ಜಿಲ್ಲೆಯನ್ನು ಆಯ್ಕೆ ಮಾಡ್ಕೊಂಡ ತಕ್ಷಣ ಇಲ್ಲಿ ನಿಮ್ಮ ತಾಲೂಕು ಬರುತ್ತೆ. ಅದನ್ನೆಲ್ಲ ಹಾಕ್ಕೊಂಡು ಕಿಶಿಂದ ನೆಕ್ಸ್ಟ್ ಸಬ್ಮಿಟ್ ಅನ್ನೋದು ಕೊಡಿ. ಸಬ್ಮಿಟ್ ಅನ್ನೋದು ಕೊಟ್ಟ ಮೇಲೆ ನಾನು ಮೊದಲೇ ಹೇಳಿದ ಥರ ನೀವು ಅವಾಗಲೇ ಡಾಕ್ಯುಮೆಂಟ್ ಸ್ಕ್ಯಾನ್ ಮಾಡಿ ಇಟ್ಕೊಳ್ಳಿ ಅಂತ ಹೇಳಿದ್ನಲ್ಲ, ಆ ಡಾಕ್ಯುಮೆಂಟನ್ನು ಇಲ್ಲಿ ಅಪ್ಲೋಡ್ ಮಾಡಿ. ಏನು ನಿಮ್ಮದು ಯು ಡಿ ಐ ಡಿ ಕಾರ್ಡನ್ನು ಅಪ್ಲೋಡ್ ಮಾಡಿ, ಆಮೇಲೆ ನಿಮ್ಮ ಆಧಾರ್ ಕಾರ್ಡನ್ನು ಅಪ್ಲೋಡ್ ಮಾಡಿ. ಇಲ್ಲಿ ಕೆಳಗಡೆ ನಿಮ್ಮ ಆಧಾರ್ ಕಾರ್ಡನ್ನು ಅಪ್ಲೋಡ್ ಮಾಡಿ. ಅಪ್ಲೋಡ್ ಮಾಡ್ಕೊಂಡು ಕೇಸಿಂದ ಸೇವ್ ಅಂತೇಳಿ ಕೊಟ್ಟು, ಸೇವ್ ಅಂದಮೇಲೆ ಸಬ್ ಸಬ್ಮಿಟ್ ಅಂತೇಳಿ ಒಂದು ಆಪ್ಷನ್ ಬರುತ್ತೆ ಸ್ನೇಹಿತರೆ. ಎಲ್ಲ ಕರೆಕ್ಟಾಗಿ ನೋಡಿಕೊಂಡು ಸಬ್ಮಿಟ್ ಮಾಡಿ. ಇಷ್ಟೇ, ತುಂಬ ಸಿಂಪಲ್ ಆಗಿದೆ. ನಿಮ್ಮ ಮೊಬೈಲಲ್ಲಿ ನೀವೇ ಹಾಕೋಬಹುದು. ಮತ್ತು ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾಗಿತ್ತು, ಗೊತ್ತಾಗಲಿಲ್ಲ ಅಂದ್ರೆ ಜೈ ಹನುಮಾನ್ ಉದ್ಯೋಗ ಮಾಹಿತಿ ಕೇಂದ್ರವನ್ನು ಸಂಪರ್ಕಿಸಿ, ನಾವು ಅರ್ಜಿಯನ್ನು ಹಾಕಿಕೊಡ್ತೀವಿ. ಮತ್ತು ಇಲ್ಲಿ ತನಕ ವಿಡಿಯೋ ನೋಡಿದಂಥ ಎಲ್ಲರಿಗೂ ಧನ್ಯವಾದಗಳು.